ತಮ್ಮಂದರು ಮತ್ತು ನನ್ನ ವಾಂಜರಿ ಬಡಾವಣೆ ಎಲ್ಲ ಅಣ್ಣ ತಮ್ಮಂದರು ಎಲ್ಲರೂ ನಿಮ್ಮ ಹುಟ್ಟುಹಬ್ಬ ಮಾಡೋಣ ಅಂಥೇಳಿ ಎಲ್ಲರೂ ಮನಸ್ಸಿನಾಗ ಬಂದಿದಾಗ ಆಯಿತು, ನಿಮ್ಮ ಖುಷಿನೇ ನಮ್ಮ ಖುಷಿ ಅಂಥೇಳಿ ನಾವು ಅವ್ರ ಜೊತೆಯಲ್ಲಿ ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ರೋಗಿಗಳಿಗೆ ಏನಂತಂದ್ರೆ ಹಣ್ಣು ಹಂಪಲು ಕೊಡ್ತಕ್ಕಂಥ ಮಾಡಿ ವ್ಯವಸ್ಥೆ ಮಾಡಿ ಅವ್ರಿಗೆ ಧೈರ್ಯ ಹೇಳಿ ಮತ್ತು ಆ ನಂತರ ಎಲ್ಲ ಕಡೆ ಓಡಾಡಿ ಮತ್ತು ಸಾಯಂಕಾಲ ಏನಿದೆ ಅಂದರೆ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ ಅಂದಾಗ ಆಯ್ತು ತಾವು ಏನು ಹೇಳ್ತೀರಿ, ತಾವು ಹೇಳಿನ್ಕ ನಾನು ರೆಡಿ ಇದ್ದೀನಿ ಅಂಥೇಳಿ ಇವತ್ತು ಸಾವಿರಾರು ಜನ ನನ್ನ ಅಭಿಮಾನಿಗಳು ಮತ್ತು ಅಣ್ಣ ತಮ್ಮಂದಿರು ಬಂದು ಒಳ್ಳೆ ರೀತಿಲಿಂದು ಮಾಡಿದಾರ. ಅವ್ರಿಗೆ ಕೋಟಿ ಕೋಟಿ ಅಭಿನಂದನೆ ಹೇಳಿ ಕೋಟಿ ಕೋಟಿ ಅಭಿನಂದನೆ.
ಒಂದು ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಿರುವಂಥವ್ರು, ಬ್ಯಾನರ್ನಲ್ಲಿ ಕೂಡ ಯಾವುದೇ ರೀತಿಯಾದಂಥ ರಾಜಕೀಯ ತಾವು ಮಾಡಿಲ್ಲ, ಎಲ್ಲಿ ಕೂಡ ಇಲ್ಲ. ಸೊ ಹಾಗಾಗಿ ಯಾಕೆ ಈ ರೀತಿಯಾದಂಥ ಬೆಳವಣಿಗೆ ಅಂತ ಹೇಳಿ
ಇದು ನಮ್ಮೆಲ್ಲ ಅಣ್ಣ ತಮ್ಮಂದಿರು ಮತ್ತು ನಮ್ಮೆಲ್ಲ ಅಭಿಮಾನಿ ಬಳಗ ವತಿಯಿಂದ ಆಕಸ್ಮಿಕವಾಗಿ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದಂಥ ಕಾರ್ಯಕ್ರಮ ಇದು. ಇದು ಪ್ರೀ ಪ್ಲ್ಯಾನ್ ಇಲ್ಲ, ಆಕಸ್ಮಿಕವಾಗಿ ಎಲ್ಲರೂ ಮಾಡ್ಬೇಕಂತ ಬಂದಾಗ ನನಗೆ ಯಾವುದೇ ನನ್ನ ನಾಯಕರಿಗೆ ಹೇಳ್ತಕ್ಕಂಥದ್ದಲ್ಲಿ ಸಮಯ ಇದ್ದಿಲ್ಲ. ಮತ್ತು ಅವರು ಕೆಲವೊಂದು ನಾವು ಮಾಹಿತಿ ತೊಗೊಂಡಿದ್ದಾಗ ಅವರು ಸ್ಥಳದಲ್ಲಿ ಇಲ್ಲ ಅಂತೇಳಿ ನಮಗೆ ಕೆಲವೊಂದು ಮಾಹಿತಿ ಬಂದಾಗ ಆ ಆ ಇದ್ರ ನಿಟ್ಟಲ್ಲಿಂದು ನಾವು ಈ ರೀತಿ ಇಲ್ಲ ಅಂದ್ಕೊಂಡು ನಾವು ಈ ರೀತಿ ಮಾಡಿದ್ದೇವೆ ಅಷ್ಟೆ.
ಎಲ್ಲವಲಾಗಿ ಮಾಡ್ಕೊಂಡಿರುವಂಥ ಗುಂಡು ರೆಡ್ಡಿ ಕೆ ಪುಟ್ಕಲ್ ಅವರು ಈ ಬಾರಿ ಏನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ರೀತಿಯಾದಂಥ ಭರ್ಜರಿ ತಮ್ಮ ಜನ್ಮದಿನವನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಮಾತು ಕೂಡ ಎಲ್ಲೆಲ್ಲೂ ಕಾಣ್ ಕೇಳಿ ಬರ್ತಾ ಇದೆ. ಇದಕ್ಕೆ ಏನು ಹೇಳ್ತೀರಾ?
ಇದು ಎಲ್ಲಕ್ಕ ಅಭಿಮಾನಿಗಳದು ಶಕ್ತಿ. ಇವತ್ತಿಷ್ಟಿತ್ತು, ನಾಳೆ ಹೆಚ್ಚಾಗ್ತದೆ, ನಾಳದು ಹೆಚ್ಚಿಗಾಗ್ತದೆ. ಹಿಂಗೆ ಅಭಿಮಾನಿಗಳು ಮತ್ತು ಎಲ್ಲರೂ ಅಣ್ಣ ತಮ್ಮಂದರು ಏನೋ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡೋಣ, ಮಾಡಿ ತೋರಿಸೋಣ ಎಂಬುದು ಎಲ್ಲರ ಮನಸ್ಸಿನ ಮೇಲೆ ಬಂದಿದಾಗ ಈ ರೀತಿ ಕಾರ್ಯಕ್ರಮ ಆಗ್ತಾ ಇದೆ.
ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಏನಿಲ್ಲ, ನಂದೇನು ಅಭಿಮಾನಿಗಳು ಮತ್ತು ನನ್ನ ಅಣ್ಣ ತಮ್ಮಂದರು ಏನಿದಾರ ಅವ್ರದ್ದು ಏನೇ ಕುಂದು ಕೊರತೆಗಳಿರಲಿ, ಅವ್ರು ಯಾವುದೇ ಅವ್ರಿಗೆ ಏನೇ ಬಂದರೂ ಕೂಡ ನಾನು ಅರ್ಧ ರಾತ್ರಿಗೆ ಅವ್ರ ಜೊತೆಯಲ್ಲಿ ಎದೆ ತಟ್ಟು ನಿಂದಿರ್ತಕ್ಕಂಥ ಕೆಲಸ ಮಾಡೇ ಮಾಡ್ತೀನಿ. ಅವ್ರ ಕೆಲಸ ಯಾವುದೇ ಗಲ್ಲಿ ಹಿಡ್ಕೊಂಡು ಇಲ್ಲಿವರೆಗೆ ಇದ್ದರೂ ಸು ಸಹ ನಾನು ಮಾಡ್ತೀನಿ ಅಂತಕ್ಕಂಥದ್ದು ಛಲಲ್ಲಿಂದ ಹೇಳ್ತಾ ಇದ್ದೀನಿ.
ಇವತ್ತು ಒಂದು ಸಂತೋಷದ ದಿನ. ಆತ್ಮೀಯರಾದಂತಹ ಮತ್ತು ಯುವ ಜನರ ಕಣ್ಮಣಿಯಾದಂತಹ ಸಮಾಜ ಸೇವಕರು, ಗುಂಡುರೆಡ್ಡಿ ಪುಟ್ಕಲರವರ ಇವತ್ತೊಂದು ಹುಟ್ಟುಹಬ್ಬ. ಇವತ್ತು ಹುಟ್ಟುಹಬ್ಬವನ್ನು ಅವರ ಅಪಾರ ಯುವಕ ಅಭಿಮಾನಿಗಳು ಸೇರಿ ತಮ್ಮ ಸ್ವ ಇಚ್ಛೆಯಿಂದ ಅವರನ್ನು ಕರೆದುಕೊಂಡು ಸರ್ಕಾರಿ ಆಸ್ಪತ್ರೆಗೆ ಬಂದು ಇಲ್ಲಿರುವಂತಹ ರೋಗಿಗಳು, ಯಾವ ಥರದೇ ರೋಗಿಗಳಿಲ್ಲ, ಅಡ್ಮಿಟ್ ಆದಂಥ ರೋಗಿಗಳಿಗೆ ಬ್ರೆಡ್ಡು, ಬಿಸ್ಕಿಟ್ ಮತ್ತು ನೀರು ಹಂಚುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ಸಣ್ಣ ಪ್ರಮಾಣದಲ್ಲಿ ಸರಳ ರೀತಿಯಲ್ಲಿ ಅವರ ಅಭಿಮಾನಿಗಳು ಆಚರಿಸ್ತಾ ಇದ್ದಾರೆ. ಇದು ಅತ್ಯಂತ ಸಂತೋಷದ, ಯಾಕಂದರೆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಚಿಕಿತ್ಸೆ ಪಡೆಯುತ್ತಿರುವಂಥ ರೋಗಿಗಳಿಗೆ ಹಣ್ಣು ಹಂಪಲು ನೀಡಿ ಅವರು ಶೀಘ್ರವೇ ಗುಣಮುಖರಾಗಲಿ, ಇವರ ಜಯಂತಿ ನಿಮಿತ್ತ ಅವರು ಗುಣಮುಖರಾಗಲಿ, ಇವರ ಯಾವ ಯಾವ ರೀತಿ ಇವರು ಆರೋಗ್ಯ ಇದ್ದಾರೋ ಅವರು ಆರೋಗ್ಯವಂತವಾಗಿ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾ ಹರಕೆ ಮಾಡುತ್ತಾ, ಮೊನ್ನೆ ಗುಂಡು ರೆಡ್ಡಿ ಪುಟ್ಕಲರವರು ಇನ್ನೂ ಹೆಚ್ಚಿನ ಅವರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇನ್ನೂ ಅವರು ಆರೋಗ್ಯವಾಗಿರಲಿ, ಜನರ ಸೇವೆ ಮಾಡಲಿಕ್ಕೆ ಅವರು ಸದಾ ಸಿದ್ಧರಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಜನರ ಸೇವೆ ಮಾಡಲಿಕ್ಕೆ ಅವರು ಇನ್ನೂ ಹೆಚ್ಚಿನ ಕಾಲ ದೇವರ ಆರೋಗ್ಯ ಮತ್ತು ಆಯುಷ್ಯ ಕೊಡಲಿ ಅಂಥೇಳಿ ಆ ದೇವರಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಏನು ವಿಶೇಷವಾಗಿ ಗುಂಡುರೆಡ್ಡಿ ಕೆ ಪುಟ್ಕೋಲ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನು ಹಣ್ಣು ಹಂಪಲ ವಿತರಣೆಯ ಕುರಿತು ಅವರ ಹುಟ್ಟುಹಬ್ಬ ಒಂದು ಸರಳ ರೀತಿಯನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ರೋಗಿಗಳ ಒಂದು ಗುಣಮುಖರಾಗ್ಲಿ ಮತ್ತೆ ಇವರ ಒಂದು ಸಮಾಜ ಸೇವಾ ಸೇವಾ ಇನ್ನ ಮುಂದುವರಿಲಿ ಅಂತೇಳಿ ಇವತ್ತೇನು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮನ್ನೆಲ್ಲ ಕರೆಸಿ ಅವರ ಜೊತೆಯಲ್ಲಿ ರೋಗಿಗಳಿಗೆ ಏನು ಹಣ್ಣು ಹಣ್ಣು ವಿತರಣೆ ಮಾಡಿದರು. ಅವರು ಇನ್ನೊಂದು ಸಾರಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಗುಂಡುರೆಡ್ಡಿ ಕೆ ಪುಟ್ಕಲ್ ಅವರ ಮೇಲೆ ಇರಲಿ ಅಂತೇಳಿ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಕೋರಿ.
ಗುಂಡುರೆಡ್ಡಿ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರುತ್ತಾ ಅವ್ರದ್ದು ಕುಟುಂಬ ಹಾಗೂ ಅವ್ರ ಪರಿವಾರ ಒಳ್ಳೆ ರೀತಿಯಿಂದ ನಮ್ಮ ಎಲ್ಲ ಸಂಘಟನಾ ಪರವಾಗಿ ಅವ್ರಿಗೆ ಏನದ ಶುಭ ಕೋರುತ್ತಾ, ಹೀಗೆ ರೀ ಇದೇ ರೀತಿ ಹೀಗೆ ಮಾಳ್ಗೆ ಅವ್ರು ಏನದ ಅಂದ್ರೆ ಸವಿಸ್ತಾರ ಹೇಳ್ಯಾರ, ಅನಿಲ್ ದೊಡ್ಡವ್ರು ಭೀ ಹೇಳಿದ್ದಾರೆ. ಅವ್ರ ಮುಂದೆ ಬರ್ತಕ್ಕಂಥದಿಂದಲೇ ಎಲ್ಲ ಸಮಾಜ ಸೇವೆಯಲ್ಲಿ ಹಿಂಗೆ ಬರ್ತಾ ಇರಲಿ, ಮುಂದೆ ಬರ್ತಕ್ಕಂಥ ಭವಿಷ್ಯದಲ್ಲಿ ಒಂದು ಒಳ್ಳೆ ರಾಜಕೀಯ ಭವಿಷ್ಯ ಕಾಣಲಿ. ಎಲ್ಲ ಸಮಾಜದ ದಲಿತರು ಮತ್ತು ಹಿಂದುಳಿದ ಅಲ್ಪಸಂಖ್ಯಾತ ಎಲ್ಲ ಸಮಾಜದ ಯುವಕರು ಅವ್ರ ಜೊತೆಯಲ್ಲಿದ್ದಾರೆ ಹಾಗೂ ನಾವು ಅವ್ರ ಜೊತೆಯಲ್ಲಿ.